ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಸುಜುಕಿ Ertiga ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟು?
ಅದು ಎರಡು ಸಾವಿರದ ಹತ್ತೊಂಬತ್ತರದ್ದು ಐತಿ.
ಹತ್ತೊಂಬತ್ತಾ?
ಹ್ಞೂ.
ಓನರ್ ಎಷ್ಟಾಗಿದ್ರಣ?
ಹಾಂ ರೀ. ಓನರ್ ಸೆಕೆಂಡ್ ಸೆಕೆಂಡ್ ಓನರ್ ಅದು.
ಓನರ್ ಗಾಡಿ? ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಏನೂ ಲೋನ್ ಇಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಎರಡು ಲಕ್ಷ ಚಿಲ್ಲರ್ ಆಗೈತೆ.
ಎರಡು ಚಿಲ್ಲರೆ?
ಹ್ಞೂ, ಎರಡು ಲಕ್ಷ ಆರು ಸಾವಿರ ಚಿಲ್ಲರ್ ಆಗೈತೆ.
ಹೌದಾ?
ಹ್ಞೂ.
ಇದು ಫೀಚರ್ಸ್ ಏನು ಬರ್ತಾನೆ ಇಂಟೀರಿಯರ್?
ಹಾಂ ರೀ.
ಇಂಟೀರಿಯರ್ ಫೀಚರ್ಸ್ ಗಾಡಿದು?
ಹಾಂ, ಇಂಟೀರಿಯರ್ ಎಲ್ಲ ಚಲೋ ಐತಿ.
ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಏನು ಬರ್ತದೆ?
ಎಲ್ಲ ಎಲ್ಲ ಅದ್ರ ಪವರ್ ವಿಂಡೋ ಅದ, ಪವರ್ ಸ್ಟೇರಿಂಗ್ ಅದ.
ಹ್ಞೂ
ಮತ್ತು ಹಾಂ, ಸಿಸ್ಟಮ್ ಅಂತೂ ಅದು ಮ್ಯಾ ಇದು ಐತೆ, ಕಂಪ್ನಿಯಿಂದ ಏನು ಇರ್ತದೆ ಅದೇ.
ಸಿಸ್ಟಮ್ ಎಲ್ಲ ಇದೆ. ಸೆವೆನ್ ಸೀಟರ್ ತಾನೆ ಗಾಡಿ?
Seven seater.
Dent scratches ಏನಿಲ್ವಣ್ಣ ಗಾಡಿ?
ಮೈನರ್ ಡೆಂಟ್ ಅದಾವ ರೀ.
ಹಾಂ.
ಮೈನರ್ ಅಲ್ಲಿ ಇಲ್ಲಿ ಸ್ವಲ್ಪ ಡೆಂಟ್ ಅದಾವ ರೀ.
ಅದು ಬಿಟ್ಟರೆ ಏನಿಲ್ಲ?
ಹಾಂ, ಇಲ್ಲ, ಇಂಜನ್ ಕೆಲಸ ಅಂದ್ರೆ ಏನೂ ಇಲ್ಲ, ಫುಲ್ ಚೊಕ ಚೊಕ ಅದ.
ಡೀಸೆಲ್ ಪೆಟ್ರೋಲ್ ಇದು?
ಡೀಸೆಲ್ ಇದೆ.
ಡೀಸೆಲ್. ಎಷ್ಟು ಬರ್ತದೆ ನಮ್ಮ ಮೈಲೇಜು?
ಹೌದು. ಮೈಲೇಜ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಕೊಡ್ತದ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್?
ಬಿಜಾಪುರ್.
ಬಿಜಾಪುರ?
ಹ್ಞೂ.
ಲೋಕಲೇನಾ?
ಹಾಂ, ಬಿಜಾಪುರ್ ಲೋಕಲೇ ಬಿಜಾಪುರ್.
ಎಷ್ಟು ಹೇಳ್ತೀರ ಗಾಡಿಗೆ ರೇಟು?
ಅದು ಹತ್ತು ಎಂಬತ್ತು ರೀ.
ಹತ್ತು ಎಪ್ಪತ್ತು ಹೇಳ್ತಿದ್ರ?
ಹತ್ತು ಎಂಬತ್ತು ಹೇಳ್ತೀವಿ ರೀ, ಸ್ವಲ್ಪ ಏನಾದ್ರು ಜಾಸ್ತಿ ಕಡಿಮೆ ಮಾಡಮ್, ಇನ್ನೊಂದು ನೆಗೋಷಿಯಬಲ್ ಮಾಡ್ಬಿಡೋಣ.
ಹಾಂ, ಹತ್ತು ಎಂಬತ್ತು ಹೇಳ್ತಿದ್ರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಹತ್ತು ಐವತ್ತರ ತನಕ ಬಿಟ್ಟು ಕೊಡ್ತೀವಿ ನೋಡ್ರಿ.
ಹತ್ತುವರೆ?
ಹ್ಞೂ.
ಸೆವೆನ್ ಸೀಟರ್ ತಾನೇ ಇದು?
ಹಾಂ, seven seater.
ಹ್ಞೂ okay okay
Seven seater, white colour, white board ಇದೆ.
ಹಾಂ ಹಾಂ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ.
ಹಾಂ.
ನಮ್ಮ ಕಡೆದು ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay.
Thank you.
Okay, thank you.